ಅಮೆರಿಕದಲ್ಲಿ ಜೋ ಬೈಡನ್ ಹಾಗೂ ಟ್ರಂಪ್ ನಡುವೆ ನಡೆದಂತಹ ಅಧ್ಯಕ್ಷೀಯ ಚರ್ಚೆ ಬಳಿಕಾನೆ ಬೈಡನ್ ಸ್ಪರ್ಧೆಯಿಂದ ಹಿಂದೆ ಸರಿಬೇಕು ಅನ್ನುವಂಥ ಆಗ್ರಹ ಬಹಳ ಜೋರಾಗಿದ್ದು, ಅಲ್ಲಿಂದ ಬೈಡನ್ ಮತ್ತೆ ಲಯಕ್ಕೆ ಮರಳೋದಿಕ್ ಸಾಧ್ಯನೇ ಆಗ್ಲಿಲ್ಲ. ಕೊನೆಗೆ ಅವ್ರ ಸ್ಪರ್ಧೆಯಿಂದಲೇ ಹಿಂದೆ ಸರಿಯೋದು ಅನಿವಾರ್ಯ ಆಯ್ತು. ಹಾಗೆ ಭಾರತದಲ್ಲಿ ಪ್ರಧಾನಿ Modi ಹಾಗೂ ವಿಪಕ್ಷ ನಾಯಕ rahul gandhi ನಡುವೆ ಒಂದು ಸಾರ್ವಜನಿಕ ಚರ್ಚೆ ನಡೆದ್ರೆ ಹೇಗಿರಬಹುದು? ಲೋಕಸಭೆ ಚುನಾವಣೆಯ ಸಂದರ್ಭ ಪ್ರಧಾನಿ Modi ಗೆ ಬಹಿರಂಗ ಚರ್ಚೆಗೆ ಬರುವಂತೆ rahul gandhi ಅವರು ಆಹ್ವಾನವನ್ನ ಕೂಡ ನೀಡಿದ್ರು. ಆದ್ರೆ Modi ಬರಲಿಲ್ಲ. ಅದ್ರ ಬದಲಿಗೆ ಅವರು ತನ್ನ ಐವತ್ತಕ್ಕೂ ಹೆಚ್ಚು ಸ್ಕ್ರಿಪ್ಟೆಡ್ ಇಂಟರ್ವ್ಯೂಗಳನ್ನ ಮಾಡಿಸಿದ್ರು. ಈಗ Modi ಟೆಲಿಪ್ರಾಂಪ್ಟರ್ ಅನ್ನ ಬದಿಗಿಟ್ಟು ರಾಹುಲ್ ಎದುರು ಮುಕ್ತ ಚರ್ಚೆಗೆ ನಿಂತ್ರೆ ಹೇಗಿರುತ್ತೆ? ಏನೇನ್ ವಿಷಯಗಳೆಲ್ಲ ಅಲ್ಲಿ ಚರ್ಚೆಗೆ ಬರಬಹುದು? ಯಾವ್ಯಾವ ಪ್ರಶ್ನೆಗಳನ್ನ rahul gandhi ಅವರು Modi ಕೇಳಬಹುದು? ಕಳೆದ ಹತ್ತು ವರ್ಷಗಳ ಆಡಳಿತದ ಬಗ್ಗೆ, ಈಗಿನ ಬಜೆಟ್ ಬಗ್ಗೆ ಏನೇನ್ ಚರ್ಚೆ ನಡಿಬಹುದು ಇಬ್ಬರ ನಡುವೆ? ಇವತ್ತಿನ ವಿಡಿಯೋದಲ್ಲಿ ಇದನ್ನ ನಾವು ಚರ್ಚೆ ಮಾಡೋಣ. ನೀವು ನಮ್ಮ ಕಾರ್ಯಕ್ರಮಗಳನ್ನ ನೋಡಿ ಹಾಗೆ ಹೋಗ್ತಾ ಇದ್ರೆ ಆ ರೀತಿ ಮಾಡಬೇಡಿ. ಈಗಲೇ ವಿಡಿಯೋ ಕೆಳಗೆ ಕಾಣ್ತಾ ಇರುವಂತಹ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿ. ಹಾಗೆ ನಿಮ್ಗೆ ಇಷ್ಟವಾದಂತಹ ಕಾರ್ಯಕ್ರಮವನ್ನ ಲೈಕ್ ಮಾಡೋದಕ್ಕೆ, ಕಮೆಂಟ್ ಮಾಡೋದಕ್ಕೆ, ಶೇರ್ ಮಾಡೋದಕ್ಕೆ ಮರಿಬೇಡಿ. ಈಗ ವಿಷಯಕ್ಕೆ ಬರೋಣ. ಪ್ರಶ್ನಿಸುವಂತ ರಾಹುಲ್ ಮತ್ತು ಉತ್ತರಿಸಲಾರದ Modi, ಸತ್ಯವನ್ನ ಎದುರು ಹಿಡಿಯುವಂತ ರಾಹುಲ್ ಮತ್ತು ಸತ್ಯವನ್ನ ಎದುರಿಸಲಾರದಂತ Modi, ಧರ್ಮವನ್ನ ಬಳಸ್ಕೊಳ್ತಾ ರಾಜಕೀಯ ಮಾಡೋದನ್ನ ವಿರೋಧಿಸುವ ರಾಹುಲ್ ಮತ್ತು ಹಿಂದುತ್ವದ ಮರೆಯಲ್ಲಿ ನಿಂತು ಬಾಣ ಹೊಡೆಯುವಂತ Modi, ಈ ದೇಶದ ರೈತರು, ಕಾರ್ಮಿಕರು ಮತ್ತು ಬಡವರ ಪರ ಧ್ವನಿಯಾಗ್ತಾ ಇರುವ ರಾಹುಲ್ ಮತ್ತು ಕಾರ್ಪೊರೇಟ್ ಮಿತ್ರರಿಗಾಗಿ ಕೆಲಸ ಮಾಡ್ತಾ ಇರುವಂತ Modi, ಇವತ್ತಿನ ಜನಸಾಮಾನ್ಯರ ಜರೂರುಗಳ ಬಗ್ಗೆ ಪ್ರತಿಪಾದಿಸುವಂತ ರಾಹುಲ್ ಮತ್ತು ಹಳೆಯದನ್ನ ಹಂಗಿಸ್ತಾ ನಾಳೆಯ ಭ್ರಮೆಯಲ್ಲಿ ಜನರನ್ನ ಮುಳುಗಿಸಿ ನಿರಾಳವಾಗಿರೋದಕ್ಕೆ ಬಯಸೋ Modi, ಎಲ್ಲಾ ವಿಚಾರಗಳನ್ನ ಸರಳವಾಗಿ ನಿರರ್ಗಳವಾಗಿ ಮಾತಾಡಬಲ್ಲಂತ ರಾಹುಲ್ ಮತ್ತು ಟೆಲಿಪ್ರಾಂಪ್ಟರ್ ಇಲ್ಲದೆ ಮಾತಾಡದ Modi. ಈ ರೀತಿ ರಾಹುಲ್ ಮತ್ತು Modi ಮುಖಾಮುಖಿ ಹೇಗಿರುತ್ತೆ ಅನ್ನೋದನ್ನ ಹಳೆಯ ಕೆಲವು ಸಂದರ್ಶನಗಳನ್ನ ನೆನಪಿಸಿಕೊಳ್ಳೋ ಮೂಲಕ ಕಣ್ಣೆದುರು ತಂದ್ಕೊಳ್ಬಹುದು ನಾವಿಲ್ಲಿ. ಮೊದಲನೇದಾಗಿ ಲೋಕಸಭೆ ಚುನಾವಣೆ ಹೊತ್ತಿನಲ್ಲಿ Modi ತಾವು ಇಂತಿಷ್ಟೇ ಸೀಟ್ಗಳನ್ನ ಗೆಲ್ತೀವಿ ಅಂತ ತಾವೇ ಹೇಳ್ಬಿಡೋ ಮೂಲಕ ಜನರ ಮೇಲೆ ಪ್ರಭಾವ ಬೀರಿ ಗೆದ್ದು ಬಿಡಬಲ್ಲಂತ ಭ್ರಮೆಯಲ್ಲಿದ್ರು. ಚಾರ್ ಸೌ ಪಾರ್ ಅನ್ನುವಂಥ Modi ಘೋಷಣೆ ಅದೇ ಭ್ರಮೆಯಿಂದ ಬಂದದ್ದಾಗಿತ್ತು. ಆಗ ರಾಹುಲ್ ಎಂಥ ಉತ್ತರ ಕೊಟ್ಟಿದ್ರು ಅನ್ನೋದನ್ನ ಇಲ್ಲಿ ಗಮನಿಸೋಣ. ದೆಹಲಿಯಲ್ಲಿ ನಡೆದಂತ ಇಂಡಿಯಾ ಒಕ್ಕೂಟದ ರ್ಯಾಲಿಯಲ್ಲಿ ಮಾತನಾಡಿದ ರಾಹುಲ್, ನಾನ್ನೂರು ಸೀಟ್ಗಳನ್ನ ಗೆಲ್ಲೋದಾಗಿ bjp ಹೇಳ್ತಾ ಇದೆ, ಆದ್ರೆ ಇವಿಎಂ ಮ್ಯಾಚ್ ಫಿಕ್ಸಿಂಗ್, ವಿರೋಧ ಪಕ್ಷಗಳ ನಾಯಕರ ಮೇಲೆ ಒತ್ತಡ ಹೇರೋದು ಹಾಗೂ ಮಾಧ್ಯಮಗಳನ್ನ ಖರೀದಿಸದಿದ್ದಲ್ಲಿ bjp ನೂರ ಎಂಬತ್ತು ಸೀಟ್ಗಳನ್ನ ಕೂಡ ಗೆಲ್ಲೋದು ಕಷ್ಟ ಇದೆ ಅಂತ ವ್ಯಂಗ್ಯ ಮಾಡಿದ್ರು. ಚುನಾವಣೆಗೆ ಇನ್ನೇನ್ ಕೆಲವೇ ದಿನಗಳು ಬಾಕಿ ಇರುವಾಗ ಇಬ್ರು ಮುಖ್ಯಮಂತ್ರಿಗಳನ್ನ ಜೈಲಿಗೆ ಕಳಿಸಿದ್ರ ಬಗ್ಗೆ, congress ಬ್ಯಾಂಕ್ ಖಾತೆಗಳನ್ನ ಸ್ಥಗಿತಗೊಳಿಸಿದ್ರ ಬಗ್ಗೆ ಪ್ರಸ್ತಾಪಿಸಿದಂತ ರಾಹುಲ್ ಈ ರೀತಿ ಮಾಡೋ ಮೂಲಕ ಚುನಾವಣಾ ಆಯೋಗದ ಮೇಲೆ ತನ್ನ ಹತೋಟಿ ಸಾಧಿಸಿ ಚುನಾವಣೆಯನ್ನ ಮ್ಯಾಚ್ ಫಿಕ್ಸಿಂಗ್ ಮಾಡೋದಕ್ಕೆ Modi ಸರ್ಕಾರ ಯತ್ನಿಸ್ತಾ ಇದೆ ಅಂತ ರಾಹುಲ್ ಆರೋಪ ಮಾಡಿದ್ರು. ರಾಹುಲ್ ಅವರ ಈ ಮಾತು Modi ಯನ್ನ ದಂಗುಬಡಿಸಿರ್ಲೇಬೇಕು. ರಾಹುಲ್ ಮ್ಯಾಚ್ ಫಿಕ್ಸಿಂಗ್ ಆರೋಪಕ್ಕೆ Modi ಉತ್ತರನೇ ಇರಲಿಲ್ಲ. ಇನ್ನು ಎರಡನೇದಾಗಿ, ಕಳೆದ ಹತ್ತು ವರ್ಷಗಳ ಅವಧಿಯಲ್ಲಿ Modi ಒಂದೇ ಒಂದು ಲೈವ್ ಸುದ್ದಿಗೋಷ್ಠಿಯನ್ನ ಎದುರಿಸಲಿಲ್ಲ. ಆದ್ರೆ ರಾಹುಲ್ ಹಲವು ವರ್ಷಗಳಿಂದ ಸುದ್ದಿಗೋಷ್ಠಿಗಳಲ್ಲಿ ಪತ್ರಕರ್ತರ ಪ್ರಶ್ನೆಗಳನ್ನ ಬಹಿರಂಗವಾಗಿ ಎದುರಿಸಬಲ್ಲವರಾಗಿದ್ದಾರೆ.
Modi ಅವರಿಗೆ ಅದು ಸಾಧ್ಯ ಇಲ್ಲ. ಈ ದೇಶದ ಪ್ರಧಾನಿ ಮೋದಿಗೆ ನೀವು ಮಾವಿನ ಹಣ್ಣನ್ನ ಕಚ್ಚಿ ತಿಂತಿರೋ ಅಥವಾ ಕತ್ತರಿಸಿ ತಿಂತಿರೋ ಅನ್ನುವಂಥ ನಟನೊಬ್ಬನ ಪ್ರಶ್ನೆಗೆ ಆತನನ್ನು ಕೂಡ ಮೀರಿಸುವ ನಟನೆ ಮಾಡ್ತಾ ಉತ್ತರಿಸೋದಿಕ್ ಮಾತ್ರ ಸಾಧ್ಯ. ಅಂಥವ್ರು ಶ್ವೇತಭವನದಲ್ಲಿ ಸುದ್ದಿಗೋಷ್ಠಿ ಎದುರಿಸಬೇಕಾಗ ಒಂದಿನ ಬಂತು. ಕಡೆಗೆ ಎರಡು ಪ್ರಶ್ನೆಗಳನ್ನ ಮಾತ್ರ ತೆಗೆದುಕೊಂಡು Modi ಅಲ್ಲಿಯೂ ಕೂಡ ಹೇಳಿದ್ದು ಬರೀ ಸುಳ್ಳುಗಳನ್ನ. ಇನ್ನು ಮೂರನೇದಾಗಿ, ಚುನಾವಣಾ ಪ್ರಚಾರದ ಸಂದರ್ಭದಲ್ಲಿ rahul gandhi ಅವರು ಹೇಳಿದಂಥ ಮಾತೊಂದು ಈ ರೀತಿ ಇತ್ತು: ಜಾತಿ ಗಣತಿ ಆಗ್ಬೇಕು, ಅದರಿಂದ ದೇಶದ ಎಕ್ಸ್ರೇ ಸಿಕ್ಕಾಗತ್ತೆ, ಹಾಲು ನೀರು ಬೇರೆ ಬೇರೆ ಆಗ್ಬೇಕು, O B C S C S T ಆರ್ಥಿಕ ದುರ್ಬಲ ವರ್ಗ, ಅಲ್ಪಸಂಖ್ಯಾತರು ಈ ದೇಶದಲ್ಲಿ ತಮ್ಮ ನ್ಯಾಯಯುತ ಪಾಲನ್ನು ಪಡೆಯುವಂತಾಗ್ಬೇಕು ಅಂತ ರಾಹುಲ್ ಅವರು ಹೇಳಿದ್ರು. ರಾಹುಲ್ ಮಾತಿನಲ್ಲಿ ಎಲ್ಲೂ ಕೂಡ ಆಸ್ತಿ ಮರುಹಂಚಿಕೆ ಮಾತು ಇರಲೇ ಇಲ್ಲ. ಆ ರೀತಿ ಅರ್ಥ ಬರುವಾಗಿಯೂ ಕೂಡ ಅವ್ರ ಹೇಳಿಕೆ ಇರಲಿಲ್ಲ. ಆದ್ರೆ ರಾಹುಲ್ ಮಾತಿಗೆ ಅಂಬಾನಿ ಅದಾನಿಗಳಂತವರ ಮಿತ್ರ Modi ತತ್ತರಿಸಿ ಹೋಗ್ಬಿಟ್ಟಿದ್ರು. ಹಾಗಾಗಿನೇ ರಾಹುಲ್ ಹೇಳಿಕೆಯನ್ನ ತಿರುಚಿ ತಪ್ಪಾಗಿ ಜನರೆದುರು ಬಿಂಬಿಸುವಂತ ಯತ್ನವನ್ನ Modi ಮಾಡಿದ್ರು. congress ನಿಮ್ಮೆಲ್ಲರ ಆಸ್ತಿ ಸರ್ವೆ ಮಾಡಿ ಮುಸ್ಲಿಮರಿಗೆ ಹಂಚಲಿದೆ, ಹಿಂದೂ ಮಹಿಳೆಯರ ಆದಿವಾಸಿಗಳ ಮಹಿಳೆಯರ ಚಿನ್ನ ಬೆಳ್ಳಿಯನ್ನೆಲ್ಲ congress ಮುಸ್ಲಿಮರಿಗೆ ಹಂಚಲಿದೆ ಅಂತ Modi ಅತ್ಯಂತ ಕೆಟ್ಟ ರೀತಿಯಲ್ಲಿ ಹೇಳಿದ್ರು. ನಿಮ್ಮ ಆಸ್ತಿಯನ್ನೆಲ್ಲ ಕಸಿದುಕೊಂಡು ಯಾರಿಗೆ ಹೆಚ್ಚು ಮಕ್ಕಳಿದಾರೋ ಅವ್ರಿಗೆ ಕೊಡಲಾಗುತ್ತೆ, ನುಸುಳುಕೋರರಿಗೆ ಕೊಡಲಾಗುತ್ತೆ ಅನ್ನುವಂತಹ ವಿಕೃತ ಹೇಳಿಕೆ ಮೋದಿಯಿಂದ ಬಂದಿತ್ತು. ದ್ವೇಷವನ್ನ ಹೊತ್ತಿಸುವ ಹಬ್ಬಿಸುವ ರೀತಿಯಲ್ಲಿಯೇ Modi ಮಾತುಗಳು ಮುಂದುವರೆದಿದ್ವು. ಮಂಗಲಸೂತ್ರ, ಮಚಲಿ, ಮಟನ್, ಮುಜ್ರಾ, ಮುಸ್ಲಿಂ ಇತ್ಯಾದಿಯಾಗಿ ಮುಸ್ಲಿಂ ವಿರೋಧಿ ನಿಲುವನ್ನ ಬಹಳ ಸ್ಪಷ್ಟವಾಗಿ ತೋರಿಸಿಕೊಂಡಿದ್ರು Modi. ಇನ್ ನಾಲ್ಕನೇದಾಗಿ, ಮುಂಬೈನಲ್ಲಿ ಭಾರತ್ ಜೋಡೋ ನ್ಯಾಯಯಾತ್ರೆ ಸಮಾರೋಪದಲ್ಲಿ ಮಾತನಾಡಿದಂಥ ರಾಹುಲ್ ಮೋದಿಯನ್ನ ಉಲ್ಲೇಖ ಮಾಡ್ತಾ ದೇಶದ ರಾಜನ ಶಕ್ತಿ ಇವಿಎಂ ನಲ್ಲಿ ಅಡಗಿದೆ ಹಾಗೂ ಇವಿಎಂ ಇಲ್ಲದೆ Modi ಚುನಾವಣೆ ಗೆಲ್ಲೋದಿಕ್ ಸಾಧ್ಯ ಇಲ್ಲ, ಇಡಿ, ಸಿಬಿಐ, ಐಟಿಯಲ್ಲೂ ಈ ಶಕ್ತಿ ಅಡಗಿದೆ ಮತ್ತು ನಮ್ಮ ಹೋರಾಟ ಆ ಶಕ್ತಿಯ ವಿರುದ್ಧ ಅಂತ ಹೇಳಿದ್ರು. ಆದ್ರೆ Modi ಅದನ್ನ ಪೂರ್ತಿಯಾಗಿ ತಿರುಚಿ ಹಿಂದೂ ವಿರೋಧಿ ಅನ್ನುವಂತೆ ರಾಹುಲ್ ವಿರುದ್ಧ ಅಪಪ್ರಚಾರ ಮಾಡಿದ್ರು. ಈ ದೇಶದ ನಾರಿ ಶಕ್ತಿಗೆ ಅವಮಾನ ಆಗಿದೆ ಅಂತ ರಾಹುಲ್ ವಿರುದ್ಧ ಮಹಿಳೆಯರನ್ನ ಎತ್ತುಕಟ್ಟೋ ರೀತಿಯಲ್ಲಿ ಮಾತಾಡಿದ್ರು. ಆದ್ರೆ ತಾವು ಹೇಳಿರೋದನ್ನ ವಿವರಿಸಿದ ರಾಹುಲ್, ನಾನ್ ಹೇಳಿದ ಶಕ್ತಿ ಅನ್ನೋದು ಅಧಿಕಾರ, ಮೋದಿಯ ಆ ಶಕ್ತಿಯ ಮುಖವಾಡ ಮತ್ತು ನಾವು ಅದ್ರ ವಿರುದ್ಧ ಹೋರಾಡ್ತಾ ಇದ್ದೀವಿ, ಅಂತಹ ಶಕ್ತಿನೇ ಇವತ್ತು ಭಾರತದ ಧ್ವನಿಯನ್ನ ಕಿತ್ಕೊಂಡಿದೆ ಅಂತ ಹೇಳಿದ್ರು. ನಾನು ಆ ಶಕ್ತಿಯ ವಿರುದ್ಧ ಹೋರಾಡ್ತಿದ್ದೀನಿ ಮತ್ತದು ನರೇಂದ್ರ ಮೋದಿನೂ ಹೌದು. ಇದು ಯಾವುದೇ ರೀತಿಯ ಧಾರ್ಮಿಕ ಶಕ್ತಿ ಅಲ್ಲ, ಬದಲಾಗಿ ಅಧರ್ಮ, ಭ್ರಷ್ಟಾಚಾರ ಮತ್ತು ಸುಳ್ಳಿನ ಶಕ್ತಿ ಅಂತ rahul gandhi ಅವರು ವಿವರಿಸಿದ್ರು. ಇನ್ನು ಐದನೇದು, Modi ಮತ್ತು ಅದಾನಿ ನಡುವಿನ ಬಾಂಧವ್ಯದ ಬಗ್ಗೆ ಪ್ರಶ್ನೆ ಮಾಡ್ತಾನೆ ಬಂದವರು rahul gandhi. ಅದನ್ನ ಸಹಿಸೋದಿಕ್ ಮೋದಿಗೆ ಸಾಧ್ಯವಿರ್ಲಿಲ್ಲವಾದ್ರೂ ಕೂಡ ಅದಕ್ಕೆ ಉತ್ತರಿಸಬಲ್ಲಂತ ಛಾತಿನೇ ಅವರಿಗಿರ್ಲಿಲ್ಲ. ಕಡೆಗೆ ಆ ವಿಚಾರವಾಗಿಯೂ ಕೂಡ ಇನ್ನೊಂದು ಸುಳ್ಳು ಹೇಳಿದ್ರು ಮೋದಿಜಿ. ಅಂಬಾನಿ ಅದಾನಿಗಳ ವಿರುದ್ಧ ರಾಹುಲ್ ಮಾತಾಡೋದೇ ನಿಂತು ಹೋಗ್ಬಿಟ್ಟಿದೆ, ಇಬ್ಬರು ಕಪ್ಪಣವನ್ನು ಟೆಂಪೋಗಳಲ್ಲಿ ತುಂಬಿ congress ಕಚೇರಿ ಕಳಿಸಿರ್ಬೇಕು ಅಂತ ಹೇಳಿದ್ರು. ಆದ್ರೆ ವಾಸ್ತವ ಏನಂದ್ರೆ ಅಂಬಾನಿ ಅದಾನಿ ವಿರುದ್ಧವಾಗಿ ಮಾತಾಡೋದನ್ನ ಯಾವತ್ತೂ ಕೂಡ rahul gandhi ಅವ್ರು ನಿಲ್ಸೇ ಇರ್ಲಿಲ್ಲ.
ಆದ್ರೆ ಮೋದಿಗೆ ಸತ್ಯ ಬೇಕಾಗಿರ್ಲಿಲ್ಲ, ಸುಳ್ಳು ಹೇಳಿ ಜನರ ದಾರಿ ತಪ್ಪಿಸೋದಕ್ಕೆ ಅವ್ರು ಪ್ರಯತ್ನಿಸಿದ್ರು. ಆರನೇದಾಗಿ, ಮೊನ್ನೆ ಸರ್ಕಾರ ರಚನೆ ಆದ ಬಳಿಕ ಸಂಸತ್ತಿನ ಮೊದಲ ಅಧಿವೇಶನದಲ್ಲಿ ರಾಹುಲ್ ಮಾಡಿದಂಥ ಭಾಷಣ ಹಿಂದಿನ ಹತ್ತು ವರ್ಷಗಳ ವಿಪಕ್ಷಗಳ ಧ್ವನಿಯನ್ನ ಕೂಡಿಸ್ಕೊಂಡ್ ಮಾಡ್ದಾಗಿತ್ತು. ಸರ್ಕಾರ ನಡುಗೋ ಹಾಗೆ ಮಾಡ್ತು. Modi, B J P, R S S ಮಾತ್ರ ಇಡೀ ಹಿಂದೂ ಸಮುದಾಯವಲ್ಲ ಅಂತ ಹೇಳೋ ಮೂಲಕ rahul gandhi ಅವರು bjp ಈವರೆಗೂ ಕಟ್ಕೊಂಡಿದ್ದಂತಹ ಭದ್ರ ಕೋಟೆಗೆ ಘಾತ ಕೊಟ್ಟಿದ್ರು. ಕೇಂದ್ರ ಸರ್ಕಾರದಲ್ಲಿರುವ ಹಿಂದೂಗಳು ಅಂತ ಕರೆದುಕೊಳ್ಳುವವರು ಹಿಂದೂ ಧರ್ಮದ ಮೂಲಭೂತವಾದ ಅಂಶ ಅಹಿಂಸೆಗೆ ವಿರುದ್ಧವಾಗಿ ಹಿಂಸೆಯನ್ನ ಪ್ರಚೋದಿಸುತ್ತಿದ್ದಾರೆ ಅಂತ rahul gandhi ಅವರು ಪ್ರಧಾನಿ Modi, B J P, R S S ವಿರುದ್ಧ ವಾಗ್ದಾಳಿ ನಡೆಸಿದ್ರು. ರಾಹುಲ್ ಹೇಳಿದಂತ ಈ ಸತ್ಯಗಳಿಗೆ ಕಡೆಗೆ Modi ಅವರು ಉತ್ತರಿಸಿದ ಎಷ್ಟು ಹಾಸ್ಯಾಸ್ಪದವಾಗಿತ್ತು ಅನ್ನೋದು ಕೂಡ ನಾವಿಲ್ಲಿ ಗಮನಿಸಬೇಕು. ಮೋದಿಗೆ ರಾಹುಲ್ ತೆರೆದಿಟ್ಟ ಸತ್ಯಗಳನ್ನ ಎದುರಿಸೋಕ್ ಸಾಧ್ಯ ಆಗ್ಲಿಲ್ಲ. ಹಾಗಾಗಿನೇ ಅವರು ಬಾಲಕ ಬಾಲಬುದ್ಧಿ ಅಂತ ರಾಹುಲ್ ವಿರುದ್ಧ ಲೇವಡಿ ಮಾಡಿದ್ರು. ರಾಹುಲ್ ಹೇಳಿದ ಸತ್ಯವನ್ನ ಅರಗಿಸಿಕೊಳ್ಳಲಾರದ ಹತಾಶೆಯಲ್ಲಿ ಅವರನ್ನ ಲೇವಡಿ ಮಾಡಿ ತನ್ನ ಹಿಂಬಾಲಕರಿಂದ ಚಪ್ಪಾಳೆ ಗಿಟ್ಟಿಸೋದನ್ನಷ್ಟೇ Modi ತಮ್ಮ ಭಾಷಣದಲ್ಲಿ ಮಾಡಿದ್ರು. ತಮ್ಮ ಭಾಷಣದಲ್ಲಿ Modi bjp ಸೋಲನ್ನ ದೊಡ್ಡ ಗೆಲುವು ಅನ್ನುವಂತೆ ಬಿಂಬಿಸೋದಕ್ಕೂ ಕೂಡ ವಿಫಲ ಯತ್ನವನ್ನ ನಡೆಸಿದ್ರು. ಅಗ್ನಿವೀರ್ ವಿಚಾರವಾಗಿ ಸದನಕ್ಕೆ congress ಸುಳ್ಳು ಹೇಳಿದ್ದೀರಿ ಅಂತ ಆರೋಪಿಸಿದ Modi ಅಗ್ನಿವೀರ್ ಬಗ್ಗೆ ವಿವರವಾಗಿ ಏನನ್ನೂ ಹೇಳಿಲ್ಲ. ಅಗ್ನಿವೀರ್ ವಿಚಾರವಾಗಿ ಎದ್ದಿರುವಂತಹ ಹಲವಾರು ಪ್ರಶ್ನೆಗಳ ಬಗ್ಗೆಯೂ ಕೂಡ ಅವ್ರು ಏನನ್ನೂ ಹೇಳಲಿಲ್ಲ. ನೀಟ್ ಹಗರಣದ ವಿಚಾರವನ್ನ ಕೂಡ ಚರ್ಚೆಗೆ ತೆಗೆದುಕೊಳ್ಳೋದಿಕ್ಕೂ ಅವರು ವಿರುದ್ಧವಾಗಿಯೇ ಇದ್ರು. ಮಣಿಪುರದ ಬಗ್ಗೆನೂ ಕೂಡ Modi ಮಾತಾಡ್ಲಿಲ್ಲ. ಇನ್ನು ಏಳನೇದಾಗಿ ಬಜೆಟ್ ವಿಚಾರದಲ್ಲಂತೂ ರಾಹುಲ್ ಬಹಳ ತೀಕ್ಷ್ಣವಾಗಿ ಕುರ್ಚಿ ಬಚಾವ್ ಬಜೆಟ್ ಅಂತ ಟೀಕೆ ಮಾಡಿದ್ದಾರೆ. ಅಂಬಾನಿ ಅದಾನಿಗಳನ್ನೇ ಸಂತುಷ್ಟಪಡಿಸಿ ಬಡವರಿಗೆ ಏನೂ ಇಲ್ಲದಂತೆ ಮಾಡಲಾಗಿದೆ ಅಂತ ಟೀಕೆ ಮಾಡಿದ್ದಾರೆ. ಅಲ್ಲದೆ congress ಪ್ರಣಾಳಿಕೆ ಮತ್ತು ಹಿಂದಿನ ಬಜೆಟ್ಗಳ ಕಾಪಿ ಪೇಸ್ಟ್ ಅಂತ rahul gandhi ಟೀಕೆ ಮಾಡಿದ್ದಾರೆ. ಈ ಸವಾಲುಗಳಿಗೂ ಕೂಡ Modi ಉತ್ತರಿಸಲಾರರು. ಇನ್ನು ಎಂಟನೇದಾಗಿ, ದೇಶದಲ್ಲಿ ನಿರುದ್ಯೋಗ ದೊಡ್ಡ ಪಿಡುಗಾಗಿ ಯುವ ಜನರನ್ನ ಹತಾಶರನ್ನಾಗಿಸಿದೆ. ಪ್ರತಿ ವರ್ಷ ಕೋಟಿ ಕೋಟಿ ಉದ್ಯೋಗ ಸೃಷ್ಟಿ ಮಾಡ್ತೀವಿ ಅಂತ ಹೇಳಿದ್ದ Modi ಅದರಲ್ಲಿ ಸಂಪೂರ್ಣ ವಿಫಲರಾಗಿದ್ದಾರೆ. ಈ ಬಗ್ಗೆ rahul gandhi ಅವರು ಮಾತಾಡ್ತಾನೆ ಬಂದಿದ್ದಾರೆ. ಆದ್ರೆ ಇರೋ ಉದ್ಯೋಗಗಳಿಗೆ ಕತ್ರಿ ಹಾಕುವ ನೀತಿ ನಿಯಮ ತಂದಿರುವಂತಹ ಮೋದಿಜಿ ಅದಕ್ಕೆ ಉತ್ತರಿಸೋದು ಹೇಗೆ? ಇನ್ನು ಒಂಬತ್ತನೇದು, ರೈತರ ಆದಾಯ ದುಪ್ಪಟ್ಟು ಮಾಡ್ತೀವಿ ಅಂತ ಕೊಟ್ಟಂತ ವಾಯ್ದೆ ಮುಗಿದು ಎರಡು ವರ್ಷ ಆಯ್ತಲ್ವಾ ಮೋದಿಜಿ ಅಂತ rahul gandhi ಅವರು ಕೇಳ್ತಾನೆ ಇದ್ದಾರೆ. ಆದ್ರೆ ಮೋದಿಜಿ ನೋಡಿದ್ರೆ ದೇಶದ ಸಂಸತ್ತಿನೊಳಗೆ ರೈತರು ಬರೋದಕ್ಕೆ ತಡೆ ಹಾಕಿ ಅವರನ್ನ ವಿಲನ್ಗಳು ಅನ್ನುವಂತೆ ನೋಡ್ತಾ ಇದ್ದಾರೆ. ರೈತರು ಇರೋ ಆದಾಯನೇ ಅಪಾಯಕ್ಕೆ ಸಿಲುಕೋ ಹಾಗಿದೆ ಮೋದಿಜಿ ಅವರ ಆಡಳಿತ ಹಾಗೂ ನೀತಿಗಳು. ಇನ್ನು ಹತ್ತು, ದಲಿತರು, ಅಲ್ಪಸಂಖ್ಯಾತರು, ಮಹಿಳೆಯರ ಮೇಲೆ ಹೆಚ್ಚುತ್ತಾ ಇರುವಂತಹ ದೌರ್ಜನ್ಯ ಪ್ರಕರಣಗಳು. ಅದನ್ನ rahul gandhi ಅವರು ಕೇಳಿದ್ರೆ ಮೋದಿಜಿ ಸಂಪೂರ್ಣ ನಿರುತ್ತರರಾಗ್ತಾರೆ. ಯಾಕಂದ್ರೆ ದ್ವೇಷ ಸುಳ್ಳು ಕಾರುವವರನ್ನ ಇದೇ ಮೋದಿಜಿ ಟ್ವಿಟರ್ ನಲ್ಲಿ ಫಾಲೋ ಮಾಡ್ತಾರೆ, ಅವರಿಗೆ bjp ಟಿಕೆಟ್ ಕೊಡ್ತಾರೆ, ಅವ್ರಿಗೆ ಪಕ್ಷದಲ್ಲಿ ಬಡ್ತಿ ಕೊಡ್ತಾರೆ. ಮತ್ತೆ ಏನಂತ ಉತ್ತರ ಕೊಡ್ತಾರೆ ಮೋದಿಜಿ ಅವರು? ಇನ್ನು ಹನ್ನೊಂದನೇದಾಗಿ, ಮುಸ್ಲಿಮರ ವಿರುದ್ಧ ಗುಂಪು ಹತ್ಯೆ, ಗುಂಪು ಹಲ್ಲೆಗಳು ಹೆಚ್ಚುತ್ತಾನೆ ಇವೆ. ಯಾಕದಕ್ಕೆ ಕಡಿವಾಣ ಹಾಕೋದಿಲ್ಲ ಅಂತ rahul gandhi ಅವರು ಕೇಳಿದ್ರೆ Modi ಉತ್ತರಿಸೋದಕ್ಕೆ ಸಾಧ್ಯನಾ? ಯಾಕಂದ್ರೆ ಸ್ವತಃ ತಾನೇ ಮುಸಲ್ಮಾನರ ಬಗ್ಗೆ ಇಲ್ಲೇ ಸಲ್ಲದ ಆರೋಪವನ್ನು ಹೊರಿಸಿ ಭಾಷಣ ಮಾಡಿ ಈಗ ತನ್ನ ಪಕ್ಷದ ಸರ್ಕಾರನೇ ಮುಸಲ್ಮಾನ ವ್ಯಾಪಾರಿಗಳಿಗೆ ಕಿರುಕುಳ ಕೊಡ್ತಾ ಇರುವಾಗ ಅವ್ರು ಏನಂತ ಉತ್ತರ ಕೊಡ್ತಾರೆ? ರಾಹುಲ್ ಅತ್ಯಂತ ಗಂಭೀರ ಪ್ರಶ್ನೆಗಳನ್ನ ಎತ್ತಿದಾಗ್ಲೆಲ್ಲ Modi ತಿರುಚಿ ಅಪಪ್ರಚಾರ ಮಾಡುವಂತ ಯತ್ನವನ್ನ ಮಾಡ್ತಾರೆ. ಚುನಾವಣಾ ಪ್ರಚಾರದ ಸಂದರ್ಭದಲ್ಲಿ ಅದನ್ನ ನಾವು ಮತ್ತೆ ಮತ್ತೆ ನೋಡಿದೀವಿ. ಈಗ ಸರ್ಕಾರ ರಚನೆ ನಂತರ ಕೂಡ ಹಳೆ ಚಾಳಿನೇ ಮುಂದುವರೆದಿದೆ. ಸುಳ್ಳುಗಳನ್ನ ಯಾವ ಹಿಂಜರಿಕೆನೂ ಇಲ್ಲದೆ ಪರಮ ಭಂಡತನದಿಂದ ಹೇಳುವಂತ Modi ಒಮ್ಮೆಯೂ ಕೂಡ ರಾಹುಲ್ ಅವರು ಎತ್ತುವಂತ ವಿಚಾರಗಳಿಗೆ ಮುಖಾಮುಖಿಯಾಗಿದ್ದಿಲ್ಲ. ಹಾಗಾಗಿ ರಾಹುಲ್ ನಿರುದ್ಯೋಗ, ಬೆಲೆ ಏರಿಕೆ, ಮಣಿಪುರ ವಿಚಾರ, ರೈತರ ವಿಚಾರಗಳ ಬಗ್ಗೆ ಏನಾದ್ರೂ ಕೇಳಿದ್ರೆ Modi ಒಂದು ನೆಹರು ಕಾಲದ ಬಗ್ಗೆ ಮಾತಾಡ್ತಾ congress ಅನ್ನ ಜರಿತಾರೆ, ಇಲ್ವೇ ಎರಡ್ ಸಾವಿರದ ನಲವತ್ತೇಳರ ಬಗ್ಗೆ ಮಾತಾಡ್ತಾ ಜನರಲ್ಲಿ ಭ್ರಮೆ ಬಿತ್ತೋದಕ್ಕೆ ಶುರು ಮಾಡ್ತಾರೆ. ಮೋದಿಜಿಯವರಿಗೆ ವರ್ತಮಾನದ ಸವಾಲುಗಳಿಗೆ, ಸತ್ಯಗಳಿಗೆ ಮುಖಾಮುಖಿ ಆಗೋದು ಬೇಕಾಗಿಲ್ಲ. ಹಾಗಾಗಿ ಅವರು ಬಹಿರಂಗ ಚರ್ಚೆ ಬಗೆಗಿನ ರಾಹುಲ್ ಆಹ್ವಾನಕ್ಕೂ ಕೂಡ ಸ್ಪಂದಿಸದೆ ಉಳಿದು ಬಿಟ್ರು. ಇನ್ನು ಮುಂದೆಯೂ ಅವ್ರು ಸತ್ಯಗಳ ಎದುರು ನಿಲ್ತಾರೆ ಅನ್ನುವಂಥ ಭರವಸೆ ಇಲ್ಲ. ಯಾಕಂದ್ರೆ ಸುಳ್ಳುಗಳು ಆಗ್ಲೇ ಶುರು ಆಗ್ಬಿಟ್ಟಿವೆ. ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನು VarthaBharati ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಅಲ್ಲೇ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿ ನಮ್ಮನ್ನ ಬೆಂಬಲಿಸಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡೋ ಮೂಲಕ ನಿಮ್ಮ ಅಭಿಪ್ರಾಯವನ್ನು ನಮಗೆ ತಿಳಿಸಿ. Thank you.